ಎಲ್ರಿಗೂ ನಮಸ್ಕಾರ. ಧರ್ಮ ಸಂದೇಹಗಳು ಅನ್ನುವ ಮಾಲಿಕೆಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಕೆಲವೊಂದು ಸರಿ ಏನಾಗುತ್ತೆ, ಕೆಲವೊಂದು ಮೂಢ ನಂಬಿಕೆಗಳು ಅಂತ ಮಾಡದೆ ಬಿಟ್ಟುಬಿಡ್ತೀವಿ. ಕೆಲವೊಂದು ಸಲ ನಾವೇ ಒಂದು ತಪ್ಪು ಕಲ್ಪನೆಯಿಂದ ಮೂಢ ನಂಬಿಕೆಗಳನ್ನು ಕ್ರಿಯೇಟು ಮಾಡ್ಕೊಂಡ್ಬಿಡ್ತೀವಿ. ಅದು ಯಾಕೆ ಹೇಳ್ತಿದ್ದೀನಪ್ಪ ಅಂದರೆ, ಈ ನಡುವೆ ಹೊಸದಾಗಿ ಸ್ಟಾರ್ಟ್ ಆಗಿರೋದು ಏನಪ್ಪ ಅಂದರೆ, ಚಾಕ್ ಪೀಸಿಂದ ರಂಗೋಲಿ ಬಿಟ್ಟರೆ ಸಾಲಗಳು ಹೆಚ್ಚಾಗತ್ತೆ ಅನ್ನೋದು ಹೆಚ್ಚಿನ ಜನರಲ್ಲಿ ಒಂದು ಸಂದೇಹ ಮೂಡ್ತಾ ಇದೆ. ಇದರಿಂದಾಗಿ ಮನೆಯಲ್ಲಿ ರಂಗೋಲಿ ಬಿಡಬೇಕಾದ್ರೆ ಒಂದು ದೊಡ್ಡ ಸಂಘರ್ಷಣೆ ನಡೆಯುತ್ತೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ, ಮನೆಯಲ್ಲಿ ಇರುವವರು ಒಬ್ಬೊಬ್ಬರದ್ದು ಒಂದೊಂದು ಅಭಿಪ್ರಾಯ ಇರುತ್ತೆ. ಕೆಲವರು ಏನಾಗುತ್ತೆ ಚಾಕ್ ಪೀಸಲ್ಲಿ ಬಿಟ್ಟರೆ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಕೆಲವರು, ಇನ್ನು ಕೆಲವರು ಇಲ್ಲ ಅದು ಬಿಟ್ಟರೆ ಜಾಸ್ತಿ ಆಗುತ್ತೆ, ರಂಗೋಲಿ ಪುಡಿಲೇ ಬಿಡಬೇಕು, ಅಕ್ಕಿ ಹಿಟ್ಟಲ್ಲೇ ಬಿಡಬೇಕು. ಈ ರೀತಿಯಾಗಿ ಹಲವಾರು ಸಂದೇಹಗಳು, ಸಂಘರ್ಷಗಳು ಇತ್ತೀಚಿನ ದಿನಗಳಲ್ಲಿ ನಡೀತಾ ಇದೆ. ಅಂದರೆ ಒಂದು ಟ್ರೆಂಡ್ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಇದರಿಂದ ನಾವು ರಂಗೋಲಿ ಬಿಡೋದೇನಕ್ಕೆ? ಪಾಸಿಟಿವಿಟಿಗೆ. ರಂಗೋಲಿ ಬಿಡಬೇಕಾದ್ರೆ ನಮ್ಮ ಮನಸ್ಸು ಕೂಡ ಪಾಸಿಟಿವಿಂದ ಬಿಡಬೇಕಲ್ವಾ? ಈ ರೀತಿಯ ಹಲವಾರು ಸಂದೇಹಗಳನ್ನ ಇಟ್ಕೊಂಡು ರಂಗೋಲಿ ಬಿಟ್ಟರೆ ನಮಗೆ ಒಳ್ಳೆಯದು ಎಲ್ಲಾಗುತ್ತೆ. ಆದ್ದರಿಂದ ಈ ವಿಷಯ ನನ್ನ ಹತ್ರ ಬಂದಾಗ ನಾನು ಹಲವಾರು ಫ್ರೆಂಡ್ಸ್ ಜೊತೆ, ಒಂದು ಗುರು ಹಿರಿಯರ ಜೊತೆ ಚರ್ಚೆ ಮಾಡಿ ನಿಮಗೆ ಇದಕ್ಕೊಂದು ಪರಿಹಾರ ಕೊಡಬೇಕು ಅಂತ ಈ ಮಾಲಿಕೆಯನ್ನು ಮಾಡ್ತಾ ಇದ್ದೀನಿ. ಮೊದಲಿಗೆ ತಿಳ್ಕೊಳ್ಳೋಣ, ಈಗ ರಂಗೋಲಿ ಬಿಡೋದು ಒಳ್ಳೆಯದು ಅಂತ ಗೊತ್ತು. ಹಿಂದಿನ ಕಾಲದಲ್ಲಿ ಒಂದು ಕಲ್ಲಿನ ಚಪ್ಪಡಿಗಳಿರುತ್ತೆ ನೋಡಿ, ಅದನ್ನೆಲ್ಲ ಪುಡಿ ಮಾಡಿ ಜರಡಿ ಇಟ್ಟು ಮಾಡಿ ಅದರಿಂದ ರಂಗೋಲಿ ಬಿಡ್ತಾಯಿದ್ರು. ಅದಾದ ನಂತರದಲ್ಲಿ ಸುದ್ದೆ ಉಂಡೆ, ಕೆಮ್ಮಣ್ಣು ಉಂಡೆ ಅಂತ ಬರ್ತಾಯಿತ್ತು. ಇನ್ನು ನಾವು ಕಾಡಿನ ಕಾಲಕ್ಕೆ ಹೋದರೆ ಭಿತ್ತಿ ಚಿತ್ರ ಅಂತ ಅವರು ಒಂದು ಪೇಸ್ಟನ್ನು ಬಳಸಿ ಏನೇನೋ ಮಾಡ್ತಾಯಿದ್ರು. ಆಮೇಲೆ ಹೀಗೆ ನಮ್ಮ ಇಂಡಿಯಾ ಪೂರ್ತಿ ನಾವು ರಂಗೋಲಿ ಬಗ್ಗೆ ರಿಸರ್ಚ್ ಮಾಡ್ತಾ ಹೋದರೆ ಹಲವಾರು ಜನ ಹಲವಾರು ರೀತಿಯಲ್ಲಿ ರಂಗೋಲಿಗಳನ್ನು ಬಿಡ್ತಾರೆ. ಇದರ ಮುಖ್ಯ ಉದ್ದೇಶ ಏನು ಅಂದರೆ, ಕಸ ಗುಡಿಸಿ ಸಾರಿಸಿ ಅದರ ಮೇಲೆ ರಂಗೋಲಿಯನ್ನು ಬಿಡುವುದು ಒಂದು ಉದ್ದೇಶ. ಅಂದರೆ ಒಳ್ಳೆಯ ವೈಬ್ಸು ನಮ್ಮ ಮನೆ ಒಳಗೆ ಬರಲಿ ಅನ್ನೋದೇ ಇದರ ಉದ್ದೇಶ ಆಗಿರುತ್ತೆ. ಆ ಉದ್ದೇಶ ಇದೆಯೇ ಹೊರತು ಯಾವುದರಿಂದ ಬಿಟ್ಟರೆ ಒಳ್ಳೆಯದು, ಯಾವುದರಿಂದ ಬಿಟ್ಟರೆ ಕೆಟ್ಟದು ಅನ್ನೋದು ಇಲ್ಲ. ಇನ್ನು ಅಕ್ಕಿ ಹಿಟ್ಟಲ್ಲಿ ಬಿಟ್ಟರೆ ಒಳ್ಳೆಯದು ಅಂತ ಹೇಳ್ತೀವಿ, ದೇವ್ರ ಮನೇಲಾಗಲಿ ಎಲ್ಲಾಗಲಿ. ಅದನ್ನು ಒಂಚೂರು ನಾವು ಯಾಕೆ ನಮ್ಮ ಪೂರ್ವಜರು ಹೇಳಿದ್ರು ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ಹೋದರೆ, ನಾವು ಮೊದಲು ಸಗಣಿಯಲ್ಲಿ ಸಾರಿಸ್ತಾ ಇದ್ರು ಮನೆ ಮುಂದೆ. ಸಗಣಿ ಮೇಲೆ ಅಕ್ಕಿ ಹಿಟ್ಟಲ್ಲೋ ರಂಗೋಲಿ ಹಿಟ್ಟಲ್ಲೋ ಬಿಡೋರು. ಆಗ ಕ್ರಿಮಿ ಕೀಟಗಳಿಗೆ ಫುಡ್ ಆಗ್ತಾ ಇತ್ತದು. ಆದರೆ ಹಿಂದೆ ಇನ್ನೂ ಒಂದು ಉದ್ದೇಶ ಇದೆ. ಅದಕ್ಕೆ ಫುಡ್ ಕೊಡೋದು ಒಂದು ಉದ್ದೇಶ ಆದರೆ, ನಿಮಗೆ ಮನೆ ಆಚೆನೇ ಮನೆ ಮುಂದೆಗಡೆನೇ ಕ್ರಿಮಿಕೀಟಗಳಿಗೆ ಫುಡ್ ಸಿಕ್ಕಿದ್ರೆ ಮನೆ ಒಳಗೆ ಬರೋದಿಲ್ಲ, ಅದು ಒಂದು ಉದ್ದೇಶ. ಅಂದರೆ ನಮ್ಮ ಹಿರಿಯರು ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿದಾರಲ್ಲ, ಅದಕ್ಕೆ ಫುಡ್ ಕೊಟ್ಟಂಗೂ ಇರಬೇಕು, ಮನೆಯೊಳಗೆ ಬರಲೂಬಾರ್ದು. ಈ ರೀತಿ ನಮ್ಮ ಹಲವಾರು ಮೂಢನಂಬಿಕೆಗಳು ನಮ್ಮ ಪೂರ್ವಜರು ಮಾಡಿದ್ದು ಅಂತ ಏನೇನು ಹೇಳಿದ್ದೀವಿ ಅದಕ್ಕೆಲ್ಲ ಈ ರೀತಿ ಒಂದೊಂದು ರೀಸನ್ಸ್ ಇದೆ. ಆ ರೀಸನ್ನು ಆಗಿನ ಕಾಲಕ್ಕೆ ಕರೆಕ್ಟು. ಈಗ ನಾವು ಸಗಣಿಯಲ್ಲಿ ಸಾರಿಸೋದಿಲ್ಲ ಅಂತ ತಗೊಂಡ್ರೂ ಕೂಡ ಒಂದು ರಂಗೋಲಿಯನ್ನು ಬಿಡೋದೊಂದು ಒಳ್ಳೆಯದೇ ಅಲ್ವಾ ಪದ್ಧತಿ, ಅದನ್ನು ಮಾಡ್ಕೊಂಡು ಬರೋದು ಒಳ್ಳೆಯದೇ, ಅದರಲ್ಲಿ ಏನೂ ಸಂದೇಹ ಇರೋದಿಲ್ಲ. ಈಗ ಹೊಸದಾಗಿ ಬಂದಿರೋದೇನು, ಚಾಕ್ ಪೀಸಲ್ಲಿ ಬಿಟ್ಟರೆ ಸಾಲ ಆಗುತ್ತೆ ರಂಗೋಲಿ ಅಂತ. ನಾವು ಹಾಗೆ ತೆಗೆದುಕೊಳ್ಳಿಕ್ಕೆ ಹೋದರೆ ಈಗ chalk piece ಬಳಸಿ ಸ್ಕೂಲಲ್ಲಿ black board ಮೇಲೆ ಟೀಚರ್ಸು ಪಾಠವನ್ನು ಮಾಡ್ತಾರೆ, ಬರೀತಾರೆ. ಆವಾಗ ಅದರ ಪ್ರಕಾರವಾಗಿ ನಾವು ಚಾಕ್ ಪೀಸನ್ನೇ ಮುಟ್ಟಲೇಬಾರ್ದು, ಬರೀಲೇಬಾರ್ದು ಅಂತ ಇದ್ದಾಗ school ಕಾಲೇಜಸ್ಸು ಎಲ್ರಿಗೂ ಕೂಡ ಸಾಲ ಆಗ್ತಾ ಹೋಗುತ್ತೆ ಅಂತ ನಾವು ತಗೊಳ್ಳೇಬೇಕಾಗತ್ತೆ ಅಲ್ವಾ. ಆದ್ದರಿಂದ ಇದು ಹೇಗೆ ಉಟ್ಕೊಳ್ತು, ಯಾರು ಹುಟ್ಟಿಸಿದ್ರು, ಹೇಗಾಯಿತು, ಅದೆಲ್ಲ ಒಂದು ಗೊತ್ತಾಗದೇ ಇರೋ ವಿಷಯ ಅಂತ ಹೇಳ್ಬೋದು. ಅದನ್ನು ಪಕ್ಕಕ್ಕಿಟ್ಟರೆ ಒಂದು ರಂಗೋಲಿಯನ್ನು ಬಿಡೋದು ಒಳ್ಳೆಯದು. ರಂಗೋಲಿ ಪುಡಿ ಮೊದಲು ಬೆಸ್ಟ್, ಅದರಲ್ಲಿ ಯಾವುದೇ ಒಂದು ಸಂದೇಹ ಬೇಡವೇ ಬೇಡ. ಬಟ್ ಕೆಲವ್ರ ಮನೆಯಲ್ಲಿ ಒಂದು ಪ್ರಾಬ್ಲಮ್ ಆಗೋದೇನು ಅಂದರೆ, ರಂಗೋಲಿಯನ್ನು ಬಿಟ್ಟಾಗ ಮಕ್ಕಳು ಓಡಾಡೋರು ಈ ರೀತಿ ಇದ್ದಾಗ ಮನೆಯೆಲ್ಲ ರಂಗೋಲಿ ಪುಡಿ ಆಗಿಬಿಡುತ್ತೆ. ಆಮೇಲೆ ಟೈಲ್ಸು, ಮಾರ್ಬಲ್ಲು ಈ ರೀತಿ ಆ ಸಂದಿಗಳಲ್ಲಿ ರಂಗೋಲಿಗಳೆಲ್ಲ ಕುತ್ಕೊಳ್ಳುತ್ತೆ. ಕಸ ಗುಡಿಸ್ಬೇಕಾದ್ರೆ ಕ್ಲೀನಾಗಿ ಕಸ ಗುಡಿಸೋದಕ್ಕೆ ಆಗೋದಿಲ್ಲ. ಆದ್ದರಿಂದ ಮನೆ ತುಂಬ ಗಲೀಜಾಗ್ತಾ ಇದೆ, ಕ್ಲೀನ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಅದೇ ರಂಗೋಲಿಯನ್ನು ಹಬ್ಬ ಹರಿದಿನಗಳಲ್ಲಿ ಬಿಟ್ಟರೆ ಈ ಪ್ರಾಬ್ಲಮ್ ಇರೋದಿಲ್ಲ. ಆದರೆ ಪ್ರತಿದಿನ ಬಿಡಬೇಕು ಅಂದಾಗ ಈ ಪ್ರಾಬ್ಲಮ್ ಆಗುತ್ತೆ ಅಂತ ಒಂದು ಕೆಲವಾರು ಜನರ ವಾದ ಇರ್ಬೋದು. ಅದು ನಾವು ಒಪ್ಕೊಳ್ಳೇಬೇಕಾಗತ್ತೆ. ಈಗಿನ ಒಂದು ಮಾಡ್ರನ್ ಟೈಲ್ಸು, ಮಾಡ್ರನ್ ಟೆಕ್ನಾಲಜಿ ಇದ್ದಾಗ ಚಾಕ್ ಪೀಸು ಉತ್ತಮ ಅಂತ ಒಂದು ಲೆಕ್ಕದಲ್ಲಿ ಹೇಳ್ಬೋದು. ಇನ್ನು ಇನ್ನೊಂದು ರೀತಿಯಲ್ಲಿ ತಗೊಂಡ್ರೆ ಈ ಚಾಕ್ ಪೀಸಿಂದ ಡಸ್ಟ್ ಅಲರ್ಜಿ ಆಗುತ್ತಾ, ಅದರಿಂದ ಏನಾದರೂ ಈ ರೀತಿಯಾಗಿ ಹುಟ್ಟು ಹಾಕಿದ್ರ ಅಂತ ಹೇಳಲಿಕ್ಕೆ ಹೋದರೂ ಕೂಡ ಅದರಲ್ಲೂ ನಮಗೆ ಡಸ್ಟ್ ಫ್ರೀ chalk piece ಅಂತ ಸಿಗುತ್ತೆ. ಅದನ್ನು ತಗೊಂಡು ಕೂಡ ಬಳಸ್ಕೋಬೋದು. ಅಲ್ಲೂ ಒಂದು ಸೊಲ್ಯೂಷನ್ ಇದೆ ಚಾಕ್ ಪೀಸ್ಗೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ರೀತಿಯಲ್ಲಿ ತಗೊಂಡ್ರು ಕೂಡ ಈಗ ಕೆಮ್ಮಣ್ಣು, ಸುದ್ದೆ ಉಂಡೆ ಈ ರೀತಿ ಅದನ್ನು ಬಳಸಿದ್ರು ಏನಾಗುತ್ತೆ, ಅದು ಅಷ್ಟೆ ಒಂಚೂರು ನಮ್ಮ ಕಾಲು ತೆಗ್ಲಿ ಇದಾದರೆ ಅಳಿಸೋಗ್ಬಿಡುತ್ತೆ. ರಂಗೋಲಿ ಬಿಟ್ಟು ಸ್ವಲ್ಪ ಹೊತ್ತು ಕೂಡ ಇರೋದಕ್ಕೆ ಚಾನ್ಸ್ ಇರೋದಿಲ್ಲ. ಅದು ಕೂಡ ಒಂದು ಕ್ಷಣಿಕವಾಗಿ ಹೊಟ್ಟೋಗುತ್ತೆ. ಇದು ಕೂಡ ಹಬ್ಬ ಹರಿದಿನಗಳಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೋಬೋದು. ಇನ್ನು ಈ ರೀತಿ ನಾವು ಒಂದೊಂದಕ್ಕೂ ತೊಗೊಳ್ತಾ ಹೋದರೆ ಈ ಮಾಡ್ರನ್ ಟೈಮ್ಸ್ಗೆ ಈ ರಂಗೋಲಿ ಈ ಕಾನ್ಸೆಪ್ಟ್ಸು ಈ ರೀತಿಯಾಗಿ ಒಂದು ತೊಂದರೆನೂ ಮಾಡ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಕೆಲವರು ಪೇಂಟಲ್ಲಿ ಬಿಟ್ಬಿಡ್ತಾರೆ, ಅದು ಉತ್ತಮ ಅಂತ ಹೇಳಿದ್ರು ಕೂಡ ಕೆಲವೊಂದು ಸಂಪ್ರದಾಯಸ್ಥ ಮನೆಯಲ್ಲಿ ಪೇಂಟನ್ನು ಅಲೋ ಮಾಡೋದಿಲ್ಲ, ಪೇಂಟಲ್ಲಿ ಬಿಟ್ಟರೆ ಇಲ್ಲ, ದಿನ ರಂಗೋಲಿ ಬಿಟ್ಟಂಗಿರೋದಿಲ್ಲ ಅಂತ ಇರುತ್ತೆ. ಈ ರೀತಿ ಇದು ಏನೇನು ಸಂದೇಹಗಳಿರುತ್ತೋ ಎಲ್ಲ ಅವ್ರವ್ರ ಮನೆಗೆ ಬಿಟ್ಟಿದ್ದು ಅಂತ ಹೇಳ್ಬೋದು. ಈಗ ವಿಷಯಕ್ಕೆ ಬರ್ತೀನಿ. ಈಗ ಚಾಕ್ ಪೀಸಲ್ಲಿ ಬಿಟ್ಟರೆ ಸಾಲ ಆಗುತ್ತೆ, ಏನು ಮಾಡಬೇಕು, ಸಲ್ಯೂಷನ್ ಏನಿದಕ್ಕೆ ಅಂತ ತಗೊಳ್ಳಿಕ್ಕೆ ಹೋದರೆ ನಾನು ಹಲವಾರು ಒಂದು ಡಿಕೋಡ್ ಮಾಡಿ ನಿಮ್ಗೆ ಹೇಳಿದ್ದೀನಿ. ಸ್ಕೂಲಲ್ಲಿ ಕಾಲೇಜಸ್ಸಲ್ಲಿ chalk piece ಬಳಸ್ತಾರೆ, ಆವಾಗ ಕಾಲೇಜು school ಅಲ್ಲಿ ಬರೆಯೋರು ಎಲ್ಲ ಸಾಲದ ಸುಳಿಲಿ ಸಿಕ್ಕಾಕೋಬೇಕಾಗುತ್ತಲ್ವ, ಈ ರೀತಿ ಇದೆ. ಮತ್ತು ನಾವು ಹೀಗೆ ಒಂದೊಂದು ನಾವು ಡಿಕೋಡ್ ಮಾಡ್ತಾ ಹೋದಾಗ ಕೆಲವೊಂದಕ್ಕೆ ಕರೆಕ್ಟಾಗಿ ಒಂದು ಇದಿಲ್ಲ, ಅಂದರೆ ಪುರಾವೆ ಇಲ್ಲ ಅಂತ ಹೇಳ್ಬೋದು. ಆದರೆ ನಮ್ಮ ಜನರ ಮನಸ್ಸು ಹೇಗಿರುತ್ತೆ ಅಂದರೆ ಕೆಲವೊಂದು ಮೂಢನಂಬಿಕೆಗಳು, ಪುರಾವೆ ಇಲ್ಲ, ನಂಬಿಕೆ ಇಲ್ಲ, ಅದನ್ನು ಮಾಡಿದ್ರೆ ಒಳ್ಳೆಯದು ಅಂತ ನಾವು ಎಷ್ಟೇ ಹೇಳಿದ್ರೂ ಕೂಡ ಮನಸ್ಸಲ್ಲಿ ಕೂತ್ಕೊಂಡು ಬಿಟ್ಟ ಮೇಲೆ ಅದಕ್ಕೆ ಪರಿಹಾರ ಅಂತ ಬೇಕೇ ಬೇಕಾಗುತ್ತೆ. ಯಾಕಂದರೆ ಮನಸ್ಸು ಅನ್ನೋದು ತುಂಬ ದೊಡ್ಡದು. ಅದು ನಾವು ಅಂದ್ಕೊಳ್ತಾ ಮನಸ್ಸಲ್ಲಿ ಅದು ಕೂತ್ಕೊಂಡ್ಬಿಟ್ರೆ ನಾವು ಅಯ್ಯೋ ಇಲ್ಲ ಚಾಕ್ ಪೀಸಲ್ಲಿ ಬರೆದ್ಬಿಟ್ಟಿದ್ದೀನಿ ಸಾಲ ಆಗಿಬಿಡುತ್ತೆ ಹಾಗೆ ಹೀಗೆ ಅಂತ ನಮ್ಮ ಮನಸ್ಸಿದ್ರೆ ನಿಜವಾಗ್ಲೂ ಬೇಕಾದ್ರೆ ಸಾಲ ಆಗೇ ಆಗಿಬಿಡುತ್ತೆ. ಆ ರೀತಿ ಮನಸ್ಸು ಒಂದು ದೊಡ್ಡದಾಗಿ ಒಂದು ಕ್ರಿಯೇಟೇ ಮಾಡಿಬಿಡುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಮ್ಮ ಪೂರ್ವಜರು ಮೊದಲಿಂದ ಯಾರೇನೇ ಮಾಡ್ಕೊಂಡು ಬರ್ತಾ ಇರಲಿ ಅದನ್ನು ಚೇಂಜ್ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ, ಒಂದು ಪರಿಹಾರವನ್ನು ಕೊಡ್ತಾ ಹೋಗ್ತಾಯಿದ್ರು. ಯಾಕಂದರೆ ನಾವು ಯಾವಾಗಲೂ ಚೇಂಜಸ್ ಮಾಡೋಕ್ಕೆ ಹೋದರೆ ಒಬ್ಬೊಬ್ಬರ ಮನಸ್ಸು ಒಂದೊಂದು ಥರ ಇರುತ್ತೆ, ಮತ್ತು ಅದರಿಂದ ಅನರ್ಥಗಳು ಜಾಸ್ತಿ ಆಗುತ್ತೆ ಅಂತ ಅನರ್ಥಗಳು ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ನಮ್ಮ ಪೂರ್ವಜರು ಏನು ಮಾಡ್ತಾಯಿದ್ರು, ಅದಕ್ಕೊಂದು ಪರಿಹಾರಗಳನ್ನು ಸೂಚಿಸ್ತಾ ಹೋಗ್ತಾಯಿದ್ರು. ಆದ್ದರಿಂದ ಆವಾಗ ನಮಗೆ ಮಾಡೋದು ಒಳ್ಳೆಯದು, ಮತ್ತು ಪರಿಹಾರ ಮಾಡ್ತೀವಿ, ಮನಸ್ಸಲ್ಲೂ ಕೂಡ ಯಾವುದೇ ಒಂದು ಭಯ ಇರೋದಿಲ್ಲ, ಕೆಟ್ಟ ಭಾವನೆ ಏನೂ ಇರೋದಿಲ್ಲ, ಮನೆಗೂ ಒಳ್ಳೆಯದು ಅನ್ನೋದು ಮಾಡ್ತಾಯಿದ್ರು. ಈಗ ನಾನು ಇದಕ್ಕೆ ಒಂದು ರಿಸರ್ಚ್ ಮಾಡಿ ಹುಡುಕಿರುವ ಒಂದು ಪರಿಹಾರ ಏನಪ್ಪ ಅಂತಂದರೆ, ನೀವು ಇವೆಲ್ಲ ಬಿಡೋದಾದರೆ ಒಳ್ಳೆಯದು. ರಂಗೋಲಿಯಲ್ಲಿ ಬಿಡಿ, ಪೇಂಟಲ್ಲಿ ಬಿಡಿ, ಅವರವರ ಮನೆಯ ಪದ್ಧತಿ, ಅವರವ್ರ ಮನೆಯ ಅನುಕೂಲ, ಅದ್ರ ಪ್ರಕಾರ ಇದರಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ, ಕೆಟ್ಟದಿಲ್ಲ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯ ಕೆಟ್ಟದ್ದು ಇಲ್ಲ. ಬಟ್ ಕೆಲವೊಂದು ಮನೆಯಲ್ಲಿ ನಡೆಯೋದಿಲ್ಲ, ಹೀಗೆ ಇರಬೇಕು ಹೀಗೆ ಆಗಬೇಕು ಅಂತ ಇರೋ ಮನೆಯಲ್ಲಿ chalk piece ಬಳಸಬೇಕಾಗಿ ಬಂದರೆ chalk piece ಬಳಸಿ ಅಂತಲೂ ನಾನೇನು ಹೇಳ್ತಾ ಇಲ್ಲ, ಬಳಸಬೇಕಾಗಿ ಬಂದರೆ ಅಂಥವರು ಏನು ಪರಿಹಾರ ಮಾಡ್ಬೋದು ಅಂತ ಅಂದರೆ, ಮೊದಲು chalk piece ತೊಗೊಂಡು ಬರ್ತೀರಾ ಅಲ್ವಾ, ಅದು ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ನಾವು ಸ್ವಲ್ಪ ಒದ್ದೆ ಮಾಡಿಕೊಂಡು ಬಿಡ್ತೀವಿ, ಅವಾಗ ತುಂಬ ಹೊತ್ತಿರುತ್ತೆ ಅಂತ ಅದು ಎಲ್ಲರೂ ನಾವು ಮಾಡ್ತೀವಿ. ಬರೀ ಚಾಕ್ ಪೀಸಲ್ಲಿ ಬಿಟ್ಟರೆ ಏನಾಗುತ್ತೆ, ಅಳಿಸೋಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಒದ್ದೆ ಮಾಡಿ ಮಾಡ್ತೀವಿ. ಆ ರೀತಿ ಒಂದು ಲೋಟದಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಿ, ಒಂದು ಸ್ವಲ್ಪ ನೀರು ಹಾಕಿ, ಅಂದರೆ ಅರ್ಥಾತ್ ಉಪ್ಪಿನ ನೀರನ್ನು ರೆಡಿ ಮಾಡ್ಕೊಳ್ಳಿ. ಈ ಉಪ್ಪಿನ ನೀರಲ್ಲಿ ಚಾಕ್ ಪೀಸನ್ನು ಅದ್ದಿ ಆಮೇಲೆ ರಂಗೋಲಿಯನ್ನು ಬಿಟ್ಟರೆ ಸಾಲ ಅಂತ ಏನು ಹೇಳ್ತಾ ಇದ್ದೀವಿ ಅದು ಇರೋದಿಲ್ಲ. ಈ ಪರಿಹಾರವನ್ನು ನಾನೊಂದು ಸ್ವಲ್ಪ ರಿಸರ್ಚ್ ಮಾಡಿ ಒಂದು ಹಲವಾರು ಜನಗಳನ್ನು ಕೇಳಿಕೊಂಡು ಈ ಪರಿಹಾರವನ್ನು ನಿಮಗೆ ಕೊಡ್ತಾ ಇದ್ದೀನಿ. ಆದ್ದರಿಂದ ನಿಮಗೀಗ ಪರಿಹಾರ ಸಿಕ್ತಲ್ವ? ಚಾಕ್ ಪೀಸಲ್ಲಿ ಬಿಡೋರು ಭಯ ಇಲ್ಲದೆ ನಂಬಿಕೆ ಇಟ್ಟು ಒಂದು ಧೈರ್ಯವಾಗಿ ಇನ್ಮೇಲೆ ರಂಗೋಲಿಯನ್ನು ಬಿಡ್ತಾ ಹೋಗಿ. ಆದ್ದರಿಂದ ಇವಾಗ ನಿಮಗೆ ಈ ಸಂದೇಹ ನಿವಾರಣೆ ಆಗಿದೆ ಅಂತ ಅನ್ಸುತ್ತಲ್ವಾ? ಮತ್ತು ಇದನ್ನು ನೀವು ಮಾಡಿ ಇನ್ಮೇಲೆ ಚಾಕ್ ಪೀಸಲ್ಲಿ ಬಿಟ್ಟರೆ ಈ ರೀತಿ ನೀವು ಬಿಟ್ಟರೆ ಯಾವುದೇ ರೀತಿಯ ಸಾಲದ ಸುಳಿಯಲ್ಲಿ ಸಿಗಾಕೊಳ್ಳೋದಿಲ್ಲ. ಮತ್ತು ಈ ವಿಡಿಯೋನ ಆದಷ್ಟು ಹೆಚ್ಚು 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 ಶೇರ್ ಮಾಡಿ. ಯಾಕಂದರೆ ಎಲ್ಲರೂ ಇದ್ರದ ಒಂದು ಪ್ರಾಬ್ಲಮಲ್ಲಿ ಸಿಗಾಕೊಂಡು ಪಾಪ ಹೆಣ್ಮಕ್ಳು ರಂಗೋಲಿ ಬಿಡಬೇಕು ಅಂತ ಆಸೆ, ರಂಗೋಲಿ ಬಿಡೋದೇ ಒಂದು ಬಾಧೆ ಆಗ್ತಾ ಇದೆ ಅಲ್ವಾ? ಆ ಆಸೆ ಬಾಧೆಯಾಗಿ ಕನ್ವರ್ಟ್ ಆಗ್ಬೋದು. ನಾವು ರಂಗೋಲಿಯನ್ನು ಖುಷಿ ಖುಷಿಯಾಗಿ ಬಿಡಬೇಕು. ಆದ್ದರಿಂದ ಯಾರು ಈ ವಿಡಿಯೋ ನೋಡ್ತಿದ್ದೀರಾ ಪೂರ್ತಿ ನೋಡಿ, ಪೂರ್ತಿ ನೋಡಿದ್ರೇ ಅರ್ಥ ಆಗೋದು, ಮಧ್ಯ ಮಧ್ಯೆ ಸ್ಕಿಪ್ ಮಾಡ್ಕೊಂಡು ನೋಡಬೇಡಿ. ಮತ್ತು ಇದನ್ನು ಹೆಚ್ಚು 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 ಜನಕ್ಕೆ ಶೇರ್ ಮಾಡಿ. ಮತ್ತು ನಿಮ್ಗೆ ಇನ್ನು ಯಾವ್ದಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಎಲ್ಲದಕ್ಕೂ ಪರಿಹಾರವನ್ನು ತಿಳಿಸ್ತೀನಿ. ಹೀಗೆ Vedic Roots YouTube ಚಾನಲಲ್ಲಿ ಧರ್ಮ ಸಂದೇಹಗಳು ಅಂತ ಒಂದು ಹಿರಿಯರು ಮಾಡಿದ ಆಚಾರ ವಿಚಾರ ಇರ್ಬೋದು, ಮನೇಲಿ ಹೇಗಿರ್ಬೋದು, ಮತ್ತು ಹಾಗೆ ಮಾಡಿದ್ರೆ ಕೆಟ್ಟದಾ, ಹೀಗೆ ಮಾಡಿದ್ರೆ ಒಳ್ಳೇದಾ, ನಮ್ಗೆ ಯಾರೂ ಹೇಳೋರಿಲ್ಲ, ತಿಳಿಸೋರಿಲ್ಲ ಅನ್ನುವ ನಿಮ್ಮ ಹಲವಾರು ಕ್ವಶನ್ಸನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲ ಕ್ವಶನ್ಸ್ಗೂ ನಾನು ಆನ್ಸರನ್ನು ತಿಳಿಸ್ತೀನಿ. ಇದೇ ರೀತಿ ನಿಮಗೆ ಎಲ್ಲ ಧರ್ಮ ಸಂದೇಹಗಳಿರ್ಬೋದು, ಎಲ್ಲ ಆಚಾರ ವಿಚಾರ ಸಂಪ್ರದಾಯ ಎಲ್ಲ ನಿಮಗೆ ಗೊತ್ತಾಗಬೇಕು ಅಂದರೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ಈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ದುಡ್ಡು, ಹಣ, ಶುಲ್ಕ ಏನು ಕಟ್ಟೋ ಹಾಗಿಲ್ಲ, ಸಂಪೂರ್ಣ ಉಚಿತ. ಇನ್ಯಾಕೆ ತಡ, ಇನ್ಮೇಲೆ ಚಾಕ್ ಪೀಸಲ್ಲಿ ಬಿಡೋಕ್ಕಿಷ್ಟ ಇರೋರು ಧೈರ್ಯವಾಗಿ ಚಾಕ್ ಪೀಸಲ್ಲಿ ರಂಗೋಲಿ ಬಿಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.